ಓಂ ನಮೋ ದುರ್ಗಾದೇವಿಯೇ ನಮಃ. ನವರಾತ್ರಿಯ ಮೂರನೆಯ ದಿನದಂದು ದುರ್ಗಾದೇವಿಯ ಮೂರನೆಯ ಅವತಾರವಾದ ಚಂದ್ರಘಂಟಾ ಸ್ವರೂಪಿ ಪಾರ್ವತಿ ದೇವಿಯನ್ನು ಆರಾಧಿಸಲಾಗುತ್ತದೆ. ಚಂದ್ರಘಂಟಾ ಎಂದರೆ ಗಂಟೆಯಾಕಾರದ ಚಂದ್ರನನ್ನು ಮಸ್ತಕದಲ್ಲಿ ಧರಿಸಿದವಳು ಎಂದರ್ಥ. ಪುರಾಣಗಳ ಪ್ರಕಾರ ಚಂದ್ರಘಂಟೆಯ ಮೂರನೇ ಕಣ್ಣು ಸದಾಕಾಲ ತೆರೆದೇ ಇರುತ್ತೆ. ಇದರಿಂದ ಪಾರ್ವತಿ ದೇವಿಯು ದುಷ್ಟಶಕ್ತಿಗಳ ನಿಗ್ರಹಕ್ಕೆ ಸದಾ ಸಿದ್ಧಳಾಗಿರ್ತಾಳೆ. ಚಂದ್ರಘಂಟಾರೂಪಿ ಪಾರ್ವತಿಯನ್ನು ಚಂದ್ರಿಕಾ, ರಣಚಂಡಿ ಅಂತಲೂ ಕರೆಯುತ್ತಾರೆ. ಬ್ರಹ್ಮಚಾರಿಣಿ ರೂಪಿ ಪಾರ್ವತಿ ಶಿವನನ್ನು ಪಡೆಯಲು ಅಖಂಡ ನಿಷ್ಠೆಯಿಂದ ತಪಸ್ಸನ್ನು ಮಾಡಿರೋದ್ರ ಬಗ್ಗೆ ನಾವು ಈಗಾಗಲೇ ತಿಳಿದುಕೊಂಡಿದ್ದೀವಿ. ಶಿವನು ಬ್ರಹ್ಮಚಾರಿಣಿಯ ನಿಷ್ಠೆಗೆ ತಲೆಬಾಗಿ ಅವಳನ್ನ ಮದುವೆ ಆಗೋದಕ್ಕೆ ಒಪ್ಪಿರ್ತಾನೆ. ನಂತರದಲ್ಲಿ ಪಾರ್ವತಿ ದೇವಿಯ ತಂದೆ ಹಿಮವಾನ ಹಾಗೂ ಮೈನಾದೇವಿ ಅರಮನೆಯಲ್ಲಿ ಮದುವೆಯ ಏರ್ಪಾಡುಗಳನ್ನು ಮಾಡಿಕೊಳ್ಳೋದಕ್ಕೆ ಮುಂದಾಗ್ತಾರೆ. ಮದುವೆಯ ದಿನ ಎಲ್ಲೆಡೆ ಸಂಭ್ರಮದ ವಾತಾವರಣ. ಎಲ್ಲರೂ ಅರಮನೆಯತ್ತ ಶಿವನ ಮೆರವಣಿಗೆ ಬರೋದನ್ನ ಕಾಯ್ತಾ ಇರ್ತಾರೆ. ಆದ್ರೆ ಹೇಳಿ ಕೇಳಿ ಶಿವ ಸ್ಮಶಾನವಾಸಿ. ಶಿವ ತನ್ನ ಭಯಾನಕ ರೂಪದಲ್ಲಿ ತನ್ನ ಗಣಗಳೊಂದಿಗೆ ಮೆರವಣಿಗೆಯಲ್ಲಿ ಅರಮನೆಯನ್ನು ತಲುಪ್ತಾನೆ. ಜಟಾಧಾರಿಯಾದ ಶಿವನ ಶರೀರವೆಲ್ಲ ಗೋಧಿಯಿಂದ ತುಂಬಿರುತ್ತೆ. ಕೊರಳಲ್ಲಿ ಒಂದಷ್ಟು ಹಾವುಗಳನ್ನು ಸುತ್ತಕೊಂಡಿರ್ತಾನೆ. ಶಿವನೊಂದಿಗೆ ಮೆರವಣಿಗೆಯಲ್ಲಿ ಜೊತೆಯಾಗಿದ್ದು ದೈವಗಳು, ಪಿಶಾಚಗಳು, ಅಘೋರಿಗಳು ಹಾಗೂ ಋಷಿಮುನಿಗಳು. ಈ ರೀತಿಯ ಮೆರವಣಿಗೆ ನೋಡಿ ಅಲ್ಲಿದ್ದ ಎಲ್ರಿಗೂ ಒಂದು ರೀತಿಯ ಆಘಾತವಾದ್ರೆ ಪಾರ್ವತಿ ದೇವಿಯ ತಾಯಿ ಮೈನಾದೇವಿ ಮೂರ್ಛೆಯೇ ಹೋಗ್ತಾಳೆ. ಶಿವ ಈ ರೀತಿಯ ಭಯಾನಕ ಮೆರವಣಿಗೆ ಬಂದಿದ್ದು ಪಾರ್ವತಿಗೆ ಕಸಿವಿಸಿ ಅನಿಸಿದ್ರು ಶಿವನಿಗೆ ಯಾವುದೇ ರೀತಿಯ ಮುಜುಗರವಾಗಬಾರ್ದು ಅಂತ ಪಾರ್ವತಿಯು ಒಂದು ಭಯಾನಕ ರೂಪವನ್ನು ತಾಳ್ತಾಳೆ. ಅದೇ ಚಂದ್ರಘಂಟಾ ರೂಪ. ಚಿನ್ನದ ಮೈಬಣ್ಣವನ್ನು ಹೊಂದಿದ ಚಂದ್ರಘಂಟಾಳಿಗೆ ಹತ್ತು ಕೈಗಳು, ಒಂಬತ್ತು ಕೈಗಳಲ್ಲಿ ತ್ರಿಶೂಲ, ಗದೆ, ಬಿಲ್ಲು ಬಾಣ, ಖಡ್ಗ, ಕಮಲ, ಗಂಟೆ, ಕಮಂಡಲ ಹಾಗೂ ಒಂದು ಕೈಯಲ್ಲಿ ಅಭಯದ ಮುದ್ರೆಯನ್ನು ಹೊಂದಿರುವಂತಹ ಸಿಂಹವಾಹಿನಿ ಈ ಚಂದ್ರಘಂಟಾ ಶಿವನಿಗೆ ಮುಜುಗರವಾಗಬಾರ್ದು ಅಂತ ಚಂದ್ರಘಂಟಾಳ ರೂಪ ತಾಳಿದ ಪಾರ್ವತಿ ನಂತರ ಶಿವನಿಗೆ ಸುಂದರವಾದ ವರನ ರೂಪವನ್ನು ತಾಳಲು ಬಿನ್ನವಿಸುತ್ತಾಳೆ. ಪಾರ್ವತಿಯ ಮಾತಿಗೆ ಒಪ್ಪಿದ ಶಿವನು ಸುಂದರ ರೂಪ ತಾಳಿ ಆಭರಣಗಳಿಂದ ಅಲಂಕೃತನಾಗ್ತಾನೆ. ನಂತರ ಶಿವ ಹಾಗೂ ಪಾರ್ವತಿಯ ಮದುವೆಯು ಸುಂದರವಾಗಿ ನೆರವೇರುತ್ತೆ. ದುಷ್ಟರನ್ನು ಸಂಹಾರ ಮಾಡಲು ಸದಾ ಸಿದ್ಧವಾಗಿರುವ ಭಂಗಿಯಲ್ಲಿರುವ ಚಂದ್ರಘಂಟೆಯ ಘಂಟಾನಾದದಿಂದಲೇ ಸಾವಿರಾರು ಅಸುರರು ನಾಶವಾಗ್ತಾರೆ.
ನವರಾತ್ರಿಯ ಮೂರನೆಯ ದಿನವಾದ ಇಂದು ಚಂದ್ರಘಂಟರೂಪಿ ಪಾರ್ವತಿಯನ್ನು ಭಕ್ತಿಯಿಂದ ಆರಾಧಿಸಿದರೆ ಆ ದೇವಿ ಕೃಪೆಯಿಂದ ನಮ್ಮೆಲ್ಲ ಪಾಪಗಳು, ಕಷ್ಟಗಳು, ದೈಹಿಕ ಹಾಗೂ ಮಾನಸಿಕ ತೊಂದರೆಗಳು ನಿವಾರಣೆಯಾಗುತ್ತೆ. ದೇವಿ ಚಂದ್ರಘಂಟಾಳ ಆಶೀರ್ವಾದ ಪಡೆಯಲು ಈ ಮಂತ್ರವನ್ನು ಪಠಿಸಿ. ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ.